ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಇರ್ಲಿಕ್ಕೆ ಖುಷಿಯಾಗಿದ್ದೇನೆ, ಬಟ್ ಶೀತಮ್ಮ ನನ್ನ ಬೆನ್ನು ಹತ್ತಿದ್ದಾಳೆ. ಬೆನ್ನು ಹತ್ತಿದ್ದಾಳೆ ಅಂತ ಹೇಳೋದಕ್ಕಿಂತಲೂ ಮೂಗಲ್ಲಿ ಗಟ್ಟಿಯಾಗಿ ಕೂತಿದ್ದು ಬಿಟ್ಟಿದ್ದಾಳೆ ಆಯಿತಾ. ಏನು ಮಾಡಿದರೂ ಮೂಗಿಂದ ಹೊರಗಡೆ ಹೋಗಲಿಕ್ಕೆ ಕೇಳ್ತಾ ಇಲ್ಲ ನನ್ನ ಶೀತಮ್ಮ. ಇರಲಿ, ಇಲ್ಲಿ ಭಾರ್ಗವನ ಬುಕ್ಕಿಗೆ ಬೈಂಡ್ ಹಾಕುವ ಕೆಲಸ ಆಗ್ತಾ ಉಂಟು. ಇನ್ನೇನು ನಾಳೆಯಿಂದ ಶಾಲೆ ಎಲ್ಲ ಪ್ರಾರಂಭ. ಪೋಸ್ಟ್ಪೋನ್ ಮಾಡ್ತಾನೆ ಬಂದಿದ್ದೆ, ನಾಳೆ ಹಾಕುವ ನಾಡಿದ್ದು ಹಾಕುವ ಅಂತ. ಇರೋದು ಮೂರು ಪುಸ್ತಕ ಸದ್ಯಕ್ಕೆ ಬೈಂಡ್ ಹಾಕಲಿಕ್ಕೆ, ಹಾಗಾಗಿ ಪೋಸ್ಟ್ಪೋನ್ ಮಾಡ್ತಾ ಬಂದಿದ್ದೆ. ಇನ್ನು ಪೋಸ್ಟ್ ಮಾಡಲಿಕ್ಕೆ ಅವಕಾಶವಿಲ್ಲ, ಯಾಕಂತ ಹೇಳಿದರೆ ಜೂನ್ ಎರಡನೇ ಎರಡನೇ ತಾರೀಕು ಶಾಲೆ ಪ್ರಾರಂಭ. ಬೈಂಡ್ ಹಾಕಿ ಬಿಡುವ, ಏನು ನಾಳೆಗೆ ಬೇಕಾಗೋದಿಲ್ಲ, ಆದರೂ ಶಾಲೆಗೆ ಹೋಗುವಾಗ ಒಂದು ಪರ್ಫೆಕ್ಟ್ ಆಗಿರಲಿ ಅಂತ ಹೇಳಿ ಬೈಂಡ್ ಹಾಕ್ತಾ ಇದ್ದೇನೆ. ನಾನು ಬೈಂಡ್ ಹಾಕೋದು ಯಾವುದ್ರಲ್ಲಿ ಗೊತ್ತಾ? ಈ ಎ ಫೋರ್ ಶೀಟಿನ ಬಂಡಲ್ ಬರ್ತದಲ್ಲ, ಅದನ್ನು ಹೊರಗಡೆಯಿಂದ ಕವರ್ ಮಾಡಿರ್ತಾರೆ ಒಂದು ಶೀಟ್, ಅದರಲ್ಲಿ ಬೈಂಡ್ ಹಾಕ್ತಾ ಇದ್ದೇನೆ. ಮಾತಾಡಿಕೊಂಡೇ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಒಂದು ಶೀತದ ಕಾರಣದಿಂದಾಗಿ ಮಾತಾಡಿಕೊಂಡು ನನಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ. ಮತ್ತು ಇಲ್ಲಿ ನನ್ನ ಪಕ್ಕದಲ್ಲಿ ಒಬ್ಬರು ಅಜ್ಜಿ ಕಾಣ್ತಾ ಇದ್ದಾರಲ್ಲ, ಸುಮಾರು ಅಕ್ಟೋಬರ್ ವ್ಲಾಗಲ್ಲೆಲ್ಲ ನಿಮಗೆ ಹೇಳಿದ್ದೆ, ಇವರು ನಮ್ಮ ಮನೆಯಲ್ಲಿ ನಲವತ್ತು ನಲವತ್ತೆರಡು ವರ್ಷಗಳ ಕಾಲ ಕೆಲಸ ಮಾಡ್ತಿದ್ರು. ಈಗ ಕೆಲಸಕ್ಕೆ ಬರೋದಿಲ್ಲ, ಪ್ರಾಯ ಆಯಿತು. ಅಪರೂಪಕ್ಕೊಮ್ಮೆ ಬಂದು ಹೀಗೆ ಮಾತಾಡಿಸಿ ಮಕ್ಕಳ ಜೊತೆ ಸಮಯ ಕಳೆದು ಹೋಗ್ತಾರೆ. ಹಾಗೆ ಅವರ ಜೊತೆ ಪಟ್ಟಾಂಗ ಹಾಕ್ಕೊಂಡು ಬೈಂಡ್ ಹಾಕ್ತಾ ಇದ್ದೇನೆ. ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಬಾಯಲ್ಲೇ ಉಸಿರಾಡ್ತಾ ಇದ್ದೇನೆ, ಏನು ಬಾಯಿ ಬಿಟ್ಟುಕೊಂಡೇ ಇದ್ದೇನೆ. ಈ ವ್ಲಾಗಲ್ಲಿ, ಈ ವಿಡಿಯೋದಲ್ಲಿ ನೋಡುವಾಗ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಜಾಸ್ತಿ ಅವ್ರ ಹತ್ರ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ ಶೀತದಿಂದಾಗಿ. ಇರಲಿ, ಆದರೂ ಅವ್ರಿಗೆ ಗೊತ್ತಿತ್ತು ನನಗೆ ಶೀತ ಅಂತ. ನನ್ನ ನೋಡುವಾಗಲೇ ಅವರೇ ಹೇಳಿದರು, ದಾನಕ್ಕೆ ಶೀತನಾ ಅಂತ ಹೇಳಿ. ಆ ಥರ ಆಗಿತ್ತು ನನ್ನ ಪರಿಸ್ಥಿತಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಬೈಂಡ್ ಹಾಕ್ತಾ ಇದ್ದೆ ಆಯಿತಾ. ಇದ್ದದ್ದು ಮೂರು ಪುಸ್ತಕ ಆಗಲೇ ಹೇಳಿದ ಹಾಗೆ. ನನಗೆ ನಾನು ಶಾಲೆಗೆ ಹೋಗುವಾಗ ಬೈಂಡ್ ಹಾಕಿದ್ದೆಲ್ಲ ನೆನಪಾಯಿತು. ನಾನು ಹೆಚ್ಚು ಬೈಂಡ್ ಹಾಕಿದ್ದು ಕಾಕಿ, ಅದು ಕಾಕಿ ಕಡಿಮೆ, ಆಮೇಲೆ ಇದು ಕ್ಯಾಲೆಂಡರಲ್ಲೇ ಬೈಂಡನ್ನು ಹಾಕ್ತಿದ್ದೆ ಆಯಿತಾ. ಅದರಲ್ಲಿ ಹಾಕಿದರೆ ಸುಮಾರು ದಿವಸ ಬರ್ತದೆ ಅಂತ ಹೇಳಿ ಒಂದು ಖುಷಿ, ಹಾಗಾಗಿ ಅದರಲ್ಲೇ ಹಾಕ್ತಾಯಿದ್ದೆ. ಇಲ್ಲಿ ಪುಟ್ಟ ಕಸ ಇದ್ದಾಳೆ ನೋಡಿ, ನನ್ನ ಗಮಟೆ ಪನ್ನ ಎಳಿತಾ ಇದ್ದಾಳೆ ಬೇಕು ಬೇಕು ಅಂತ ಹೇಳಿ. ಎಂತ ಮಾಡೋದು, ಅವಳನ್ನು ಸಹ ಸಂಭಾಳಿಸಿಕೊಂಡು ಎಲ್ಲ ಮಾಡ್ತಾ ಇದ್ದೇನೆ. ಇಬ್ಬರು ಮಕ್ಕಳು ಸಣ್ಣ ಆದರೆ ಹಾಗೆ ಒಂದು ಸ್ವಲ್ಪ ಸಮಯ, ಆಮೇಲೆ ಎಲ್ಲ ಸುಲಭದಲ್ಲಿ ಮುಂದೆ ಸಾಗಿಬಿಡ್ತದೆ ಅಂತ ಹೇಳುವ ನಂಬಿಕೆ. ಭಾರ್ಗವನಿಗೆ ಕ್ಯೂರಿಯಾಸಿಟಿ ಹೆಚ್ಚಿತ್ತು, ಯಾಕಂತ ಹೇಳಿದರೆ ಅವನಿಗಿದೆಲ್ಲ ಹೊಸ್ತು. ಕಳೆದ ವರ್ಷ ಹಾಕಿದ್ದೆ, ಆದರೆ ಅವನಿಗದು ನೆನಪಿಲ್ಲ.
ಕೂತಿದ್ದೆ.
ಮಗ, ಪುಸ್ತಕಕ್ಕೆ ಎಂತ ಹಾಕುದು?
ಬೈಂಡ್.
ಬೈಂಡ್. ಆಗ ನೀನೆಂತ ಹೇಳಿದ್ದು?
ನಾನಿದರ ಕಟ್ಟು.
ಹಾಂ, ನೀನೆಂತ ಹೇಳಿದ್ದಾಗ?
ನಾನಿದರ ಕಟ್ಟು.
ಅವನಾಗ ಬ್ಯಾಂಡೇಜ್ ಹಾಕುದು ಅಂತ ಹೇಳಿದ್ದೆ. ಎಂತ ಹಾಕುದು?
ಬ್ಯಾಂಡೇಜ್.
ಪುಸ್ತಕಕ್ಕೆ ಬ್ಯಾಂಡೇಜ್ ಹಾಕುದು ಯಾವಾಗ, ಬ್ಯಾಂಡೇಜ್ ಹಾಕುದು ಯಾವಾಗ ಅಂತ ಕೇಳ್ತಿದ್ದ. ಸಂಜೆಯ ಆಟ ಮಧ್ಯಾಹ್ನಕ್ಕೆ ಶಿಫ್ಟ್ ಆಗಿದೆ. ಏನಾರು ಹೊತ್ತು ಹೋಗ್ಬೇಕಲ್ಲ, ನಾನು ಮಂಡಿಗೆ ಹೋಗ್ತಾನೆ ಅಂತ ಹೇಳಿದ. ಅದ ತಂಗೆ ತಂಗೆಗೆ ರೇಡ.
ಸಂಗೆ ಇಲ್ಲಿಗೆ.
ಗುಂಡಿಗೆ
ಆಯಿತು ಹೋಗ ಹಾಗಾದರೆ ಅಂತ ಕಳಿಸಿದೆ. ಮತ್ತೆ ಸ್ನಾನ ಮಾಡಿಸಿದ್ರಾಯ್ತು ಅಂತ. ಅವನ ಜೊತೆ ಇವಳು ಸಹ ಹಿಂದೆ ಎದ್ದುಕೊಂಡು ಬಂದಿದ್ದಾಳೆ ನೋಡಿ. ಈ ಬಿಸಿಲು ಮಳೆ ಎಲ್ಲ ನಮಗೆ, ಈ ಮಕ್ಕಳಿಗೆ ಅದೆಲ್ಲ ಲೆಕ್ಕವೇ ಇಲ್ಲ. ನನಗೂ ಶೀತದಲ್ಲಿ ತಲೆಯೂ ಎತ್ತಲಿಕ್ಕಾಗೋದಿಲ್ಲ, ತಲೆ ಭಾರ. ಈ ಕಡೆ ಬಿಸಿಲು ನೋಡ್ಲಿಕ್ಕಾಗ್ತಾ ಇಲ್ಲ ಈಗ. ಅಲ್ಲ, ನಾವು ಸಹ ಸಣ್ಣದಿರುವಾಗ ಹೀಗೆ ಮಾಡಿದ್ದು, ಈಗ ದೊಡ್ಡ ಹಾಗೆ ದೊಡ್ಡ ಪ್ರಬುದ್ಧರಾಗಿ ಆಡ್ತೇವೆ ನಾವು ಅಷ್ಟೇ.
ಅಂತ ನನಗಪ್ಪತ್ತಿದೆ ಅಮ್ಮ, ಅಪ್ಪತ್ತಿದೆ ನನಗೆ.
ಹಾಂ, ತಂಗಿ ತಲೆಗೆ ಹಾಕೇಡ, ಇಲ್ಲಿ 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 ಹಾಕು.
ಯಾಕ ಬಿದ್ದುತ್ತದೆ?
ಇವನೊಬ್ಬ ಎಮ್ಮೆ ಪಳ್ಳದಲ್ಲಿ ಬಿದ್ದಾಗೆ ಬೀಳ್ತಿದ್ದಾನೆ, ಬೇಕು ಬೇಕು ಅಂತ ಗಮ್ಮತ್ತಾಗ್ತದೆ ಅವನಿಗೆ. ಓಡುದು ಬೀಳುದು, ಆಮೇಲೆ ಜಾರಿ ಬಿದ್ದೆ ಅಂತ ಹೇಳುದು. ಇವರನ್ನು ಹಾಂ ನೋಡಿ ಎಂತಾತು,
ಅಮ್ಮ, ಇಲ್ಲಿ ಪ್ಯಾಂಟ್
ಯಾ ನಾನು ಗೆತ್ತಿಲ್ಲ. ಅವನದ್ದು ಹಾಕತ್ತೆ ಆದರೆ ಇವಳದ್ದಿಲ್ಲಿ ಜೆ ಸಿ ಬಿ ಹಿಡ್ಕೊಂಡು ಅದನ್ನು ಹೋಗ್ತಿದ್ದಾಳೆ.
ಬಂದೆ ಬಂದೆ ಕೊರಮನ್.
ಬಾ ತಂಗೆ, ಪುಟ್ಟಕ್ಕ ಬಾ.
ಇದಂತಕ್ಕೆ
ಇದೆಂತಕ್ಕೆ ಹೇಳ ನಿನ್ನ ಈ ವೇಷವೆಲ್ಲ ತಿಕ್ಕೆ ಕನ್ನೆ ಈಗ ಬ್ರಷ್ ಹೋ ಮಲಂಪೆ. ಬಾ ಬಾ ಪುಟ್ಟಕ್ಕ ಬಾ, ಆದ ಬಾ
ಮಲಂತೆ. ಈಗ ಎನ್ನ ಪೈಪಿಲಿ ಮೀಸ.
ಬಾ ಮಗಳಿದ ಜಿ ಜಿ ಇದಿಲ್ಲ ಜಿ ಜಿ ಬಾ
ಅಮ್ಮ, ಈಗ ಎನ್ನ ಪೈಪಿಲಿ ಮೀಸುತ್ತಾ?
ಬಾ ತಂಗೆ. ಅದು ಅಲ್ಲಿ ಕೂದ್ದು ನೋಡು.
ಚಪ್ಪಟ ಕಾಬೇಕು.
ಹೋಗು ನಿನ್ನ ಜೆ ಸಿ ಬಿ ತಕೊಂಡ್ ಬಾ, ಹೋಗು ನಿನ್ನ ಜೆ ಸಿ ಬಿ ತಕೊಂಬಾರ.
ಮಂತ ಬತ್ತೋದು ಗುಂಡಿಲಿ ಬಿದ್ದಿದ.
ಹಾಂ ಹಾಯ್, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ ಆಯಿತಾ. ನೋಡಿದ್ರಲ್ಲ ಮಕ್ಕಳ ಆಟ ಎಲ್ಲ, ಆ ಬಟ್ಟೆಯನ್ನು ಬ್ರಷ್ ಹಾಕಿ ಉಜ್ಜಿ ಉಜ್ಜುವ ಅಷ್ಟು ಆಗುವಾಗ ಅಷ್ಟರಲ್ಲಿ ನನಗೆ ಏದುಸಿರೆ ಬಂದು ಹೋಗಿತ್ತು. ಆಟ ಆಡೋದೇನೋ ಪಾಪ ಮಕ್ಕಳೆಲ್ಲ ಆಟ ಆಡಲಿ ಅಂತ ಬಿಟ್ಟು ಬಿಟ್ಟಿದ್ದೆ. ನೆಕ್ಸ್ಟ್ ಅದನ್ನು ಕ್ಲೀನ್ ಮಾಡುವಾಗ ಮಾತ್ರ ಉಂಟಲ್ಲ, ಇಲ್ಲಿಗೆ ತಲುಪಿತ್ತು. ಸ್ಟಿಲ್ ನನಗೆ ಮಾತಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟರ ಮಟ್ಟಿಗೆ ಶೀತ ಉಂಟು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಭರ್ತಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಳೀತಾಯ್ತಾ ಬಾಯಲ್ಲೇ ಉಸಿರಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನನಗೆ ಶೀತ ಆದರೆ ಹಾಗೆ ಸೈಲೆಕ್ಸ್ ಇಲ್ಲಿ ಗಟ್ಟಿಯಾಗಿ ಬಿಡ್ತದೆ, ಆಮೇಲೆ ಅದು ಮೇಣದ ಥರ ಆಗಿಬಿಡ್ತದೆ ಶೀತ. ಪ್ರತಿ ಸಲ ಇದೇ ಪ್ರಾಬ್ಲಮ್ ನನಗೆ ಶೀತ ಆದರೆ. ಅಪರೂಪಕ್ಕೆ ಅಂತಲ್ಲ, ಶೀತ ಆಯಿತಾ ನನಗೆ ಇದೇ ಪ್ರಾಬ್ಲಮ್. ಹೇಳಬೇಕು ಅಂತ ಅನ್ನಿಸಿತು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗಾಗಿ ನನಗೆ ವ್ಲಾಗನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಆಯಿತಾ. ವಿಷಯಗಳು ಸುಮಾರು ಉಂಟು, ಬಟ್ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಮಾತಾಡಲಿಕ್ಕೂ ಆಗ್ತಾ ಇಲ್ಲ. ವಾಯ್ಸ್ ಓವರ್ ಕೊಡ್ಬಹುದಲ್ಲ ಅಂತ ಅನ್ನಿಸ್ತದೆ, ಬಟ್ ವಾಯ್ಸ್ ಓವರ್ ಕೊಡಬೇಕಿದ್ರು ಈ ಸ್ವರ್ಗ ಹಿಡ್ಕೊಂಡು ಈ ಉಸಿರಾಡ್ಲಿಕ್ಕೂ ಆಗದೆ ಮಾಡುವುದುಂಟಲ್ಲ, ಭಾರಿ ಕಷ್ಟ. ತಲೆನೋವು ಅಂತಲ್ಲ, ಇಲ್ಲಿಯೇ ನೋವು, ಎಂತ ಮಾಡಲಿಕ್ಕೂ ಆಗುದಿಲ್ಲ. ನನಗೆ ಗೊತ್ತಿಲ್ಲ ನನಗೆ ಹುಷಾರಿಲ್ಲದಾಗ ಯಾಕೆ ಹೀಗಾಗ್ತದೆ ಅಂತ. ಹುಷಾರಿಲ್ಲದ ಆಗೋದಕ್ಕಿಂತಲೂ ಶೀತ ಆದಾಗ ಯಾಕೆ ಹೀಗಾಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಡಸ್ಟ್ ಅಲರ್ಜಿ ಅದು ಇದು ಮತ್ತು ವಿಂಟರ್ ಅಲರ್ಜಿ ಅಂತೆಲ್ಲ ಹೇಳ್ತಾರೆ, ಗೊತ್ತಿಲ್ಲ. ನನ್ನ ಬಾಡಿ ನೇಚರೇ ಹಾಗೆ ಆದರೆ ನಾನೆಂತ ಮಾಡೋದು ಅಲ್ವಾ. ಸ್ವಲ್ಪ ಸ್ವಲ್ಪ ಸಣ್ಣ ವ್ಲಾಗ್ ಆಗಿರ್ಬೋದು, ಬಟ್ ನಿಮ್ಮ ಹತ್ರ ವಿಷಯ ಹೇಳಬೇಕು ಅಂತ ಅನ್ನಿಸಿತು, ಹಾಗಾಗಿ ವಿಷಯವನ್ನು ಹೇಳ್ತಾ ಇದ್ದೇನೆ. ಸ್ಟಿಲ್ ನನಗೆ ಕಷ್ಟ ಆಗ್ತಾ ಉಂಟು. ಇಪ್ಪತ್ನಾಲ್ಕು ಗಂಟೆಗಳೇ ಕಳೀತು ನನ್ನ ಬಾಯಲ್ಲಿ ಉಸಿರಾಡ್ಲಿಕ್ಕೆ ಶುರು ಮಾಡಿ. ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೇನೆ ಅಂತ ಹೇಳಿದ್ರೆ ಹಾಗೆ ವರ್ಕೌಟ್ ಆಗೋದಿಲ್ಲ. ಅಮೃತಾಂಜನ ಹಾಕಿ ಕಣ್ಣಲ್ಲೇ ನೀರು ಬಂದಿದೆ, ಮೂಗಿಂದ ಮಾತ್ರ ಇಳಿಯೋದಿಲ್ಲ, ಎಂತ ಮಾಡಲಿಕ್ಕೂ ಆಗೋದಿಲ್ಲ ಆಯಿತಾ. ಸೊ ಅಂತೂ ಮಗನ ಶಾಲೆ ಜೂನ್ ಎರಡನೇ ತಾರೀಕು ಅಂದರೆ ನೀವು ವ್ಲಾಗ್ ನೋಡುವ ಹೊತ್ತಿಗೆ ಈ ದಿವಸ ಶುರುವಾಗಿರ್ತದೆ. ನನಗೆ ಅಂತಲ್ಲ, ಎಲ್ಲ ಅಮ್ಮಂದ್ರಿಗೂ ನೆಮ್ಮದಿಯಾಗಿರ್ತದೆ ಆಯಿತಾ. ಯಾಕಂತ ಹೇಳಿದ್ರೆ ಈ ಎರಡು ತಿಂಗಳು ಈ ಮಕ್ಕಳನ್ನು ಸಂಭಾಳಿಸುವ ಹೊತ್ತಿಗೆ ಅಪ್ಪ ರಾಮ ರಾಮ ಅಂತ ಆಗಿರ್ತದೆ. ಅಂತೂ ಫೈನಲಿ ವರುಣ ದೇವ ಸ್ವಲ್ಪ ಮಟ್ಟಿಗಾದರೂ ಕೃಪೆ ತೋರಿದ. ನಾಳೆ ಶಾಲೆ ಉಂಟು, ಅದುವೇ ನೆಮ್ಮದಿ. ಇವತ್ತಿಡೀ ಫುಲ್ ಅದರದ್ದೇ ಪ್ರಿಪ್ರೇಷನ್ ಆಯಿತು. ಒಂದಷ್ಟು ಬಟ್ಟೆಗಳನ್ನ ಸೆಟ್ ಮಾಡಿಕೊಳ್ಳೋದಿತ್ತು, ಯಾಕಂತ ಹೇಳಿದರೆ ಅವನಿಗೆ ಫುಲ್ ಕಲರ್ ಡ್ರೆಸ್ ಈ ವರ್ಷ. ಹಾಗಾಗಿ ಮಿಡಲಲ್ಲಿ ಇದೊಂದು ತೇಗು ಬರೋದಾಯ್ತಾ ಈಗ ನಿನ್ನೆಯಿಂದ ಶೀತ ಆದಾಗಿಂದ. ಹ್ಞೂ ಇರಲಿ. ಸೊ ಅದರದ್ದೆಲ್ಲ ಪ್ರಿಪೇರ್ ಆಯಿತು. ಭಾರ್ಗವನ ಬ್ಯಾಂಡೇಜ್ ಹಾಕಿದ್ದು ನೋಡಿದ್ರಲ್ಲ, ಬೈಂಡ್, ಅವನು ಬ್ಯಾಂಡೇಜ್ ಹಾಕೋದು ಬ್ಯಾಂಡೇಜ್ ಹಾಕೋದು ಅಂತ ಹೇಳ್ತಿದ್ದ. ಆಮೇಲೆ ಬೈಂಡ್ ಅಂತ ಕರೆಕ್ಷನ್ ಮಾಡಿ ಕೊಟ್ಟಾಯ್ತು ಅದನ್ನು, ಅದಾಯಿತು. ಆಮೇಲೆ ಬಟ್ಟೆಗಳ ವ್ಯವಸ್ಥೆ ಆಯಿತು, ಆಮೇಲೆ ನ್ಯಾಪ್ಕಿನ್ ವ್ಯವಸ್ಥೆ ಆಯಿತು, ಏನೆಲ್ಲ ಆಗಬೇಕು ಅದೆಲ್ಲ ವ್ಯವಸ್ಥೆಯೂ ಆಯಿತು ಆಯಿತಾ. ಇನ್ನು ನಾಳೆ ಶಾಲೆಗೆ ಹೋಗೋದೊಂದೇ ಇರೋದು. ಅವನು ಖುಷಿಯಲ್ಲಿದ್ದಾನೆ ನಾಳೆ ಶಾಲೆಗೆ ಹೋಗೋದು, ಏ ಇಷ್ಟು ದಿವಸ ಆದ ನಂತರ ಅಂಥೇಳಿ. ನಾಳೆ ಹೇಗೆಲ್ಲ ಆಗ್ತದೆ ಅಲ್ಲಿ ಹೋದ ನಂತರ ನೋಡಬೇಕು. ಹೊಸ ಶಾಲೆ, ಹೊಸ ವಾತಾವರಣ, ಎಲ್ಲಿ ಏನು ಅಂತ ಹೇಳಿ ನಾಳಿನ ವ್ಲಾಗಲ್ಲಿ ನೋಡಿ, ಯಾವ ಶಾಲೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಬಹುದು. ಎಲ್ಲಿ ಏನು ಅಂತ ನಾಳಿನ ವ್ಲಾಗಲ್ಲಿ ಹೇಳ್ತೇನೆ, ಕಂಪ್ಲೀಟ್ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ. ತುಂಬ ಮನಸ್ಸಿಗೆ ಹತ್ತಿರವಾದ ಶಾಲೆ ಆಯಿತಾ, ಯಾವುದು ಏನು ಅಂತ ಗೊತ್ತಾಗ್ತದೆ. ಹಾಗೆಲ್ಲ ಕತೆಗಳು. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಇನ್ನು ಜಾಸ್ತಿ ಮಾತಾಡಿದರೆ ಆಗೋದಿಲ್ಲ, ನನ್ನ ಕಣ್ಣೇ ಬಾಡಿದೆ, ನಿಮಗೆ ಗೊತ್ತಾಗಬಹುದು. ಹೀಗೆ ಮಾಡಿದರೆ ಮಾತ್ರ ದೊಡ್ಡ ಕಣ್ಣಾಗ್ತದೆ, ಇಲ್ಲಾಂದರೆ ಹೀಗೆ ಆಗ್ತಾ ಉಂಟು. ನನ್ನ ಅತ್ತೆಗೆ ಹೇಳ್ತಿದ್ದು, ನೀನು ನಾಳೆ ಮದ್ದಿಗೆ ಹೋಗದಿದ್ರೆ ಮಾತ್ರ ಆಗಲಿಕ್ಕಿಲ್ಲ, ಮೊದಲು ನಾಳೆ ಮಾಡೋ ಕೆಲಸ ನೀನು ಮದ್ದಿಗೆ ಹೋಗುದು ಅಂತ. ಮಾಡ್ತೇನೆ ಖಂಡಿತ. ಹಾಗೆಲ್ಲ ಕತೆಗಳು. ಸರಿ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವಲ್ಲ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.